Hi hello friends, ಎಲ್ಲ ಹೇಗಿದ್ದೀರಾ? ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಮಾಡಿದ್ದೀನಿ ಕ್ಯಾಟ್ಲ ಮೀನು ಸಾರು ಉಡು ಉಡುಪಿ ಸ್ಟೈಲಲ್ಲಿ ನಾನು ಇದು ಮಾಡಿರೋದು. ಹಾಸನ, ಚಿಕ್ಕಮಗಳೂರು ತುಂಬ ಫೇಮಸ್ ಕ್ಯಾಟ್ಲ ಮೀನು. ಇದು ನಾನು ಉಡುಪಿ ಸ್ಟೈಲಲ್ಲಿ ಮಾಡಿದ್ದೀನಿ. ಯಾವ ರೀತಿ ಮಾಡಿದ್ದೀನಿ ಅಂತ ನೋಡೋಣ. ಮೊದಲಿಗೆ ಮೀನು ತೊಗೊಂಡಿದ್ದೀನಿ. ಇದು ಕ್ಯಾಟ್ಲಾಕ್ ಮೀನು ನೋಡಿ. ನಾನು ಮೊನ್ನೆ ಅಣ್ಣನ ಮನೆಗೆ ಹೋಗಿದ್ವಿ ಚಿಕ್ಕಮಂಗ್ಳೂರಿಗೆ. ಅಲ್ಲಿ ಬರುವಾಗ ನಾವು ಮೀನು ಇಟ್ಕೊಂಡು ಬಂದಿದ್ದು, ಅಣ್ಣ ಅಣ್ಣ ತೆಗೆದುಕೊಟ್ಟಿದ್ದು. ಇದು ಕ್ಯಾಟ್ಲಾಕ್ ಅಂದರೆ ಮಂಗ್ ಚಿಕ್ಕಮಗಳೂರು, ಉಡುಪಿ ಎಲ್ಲ, ಉಡುಪಿಲಿ ಸಿಗುತ್ತಿಲ್ಲ ಗೊತ್ತಿಲ್ಲ ನನಗೆ. ಚಿಕ್ಕಮಗಳೂರು, ಹಾಸನಲ್ಲಿ ತುಂಬ ಫೇಮಸ್ ಇದು ಕ್ಯಾಟ್ಲ ಮೀನು. ನೋಡಿ, ತುಂಬ ರುಚಿ ಆಗುತ್ತೆ ಇದು ಮೀನು. ನಾವು ಅಲ್ಲಿಂದ ಬರುವಾಗ ಇಟ್ಕೊಂಡು ಬಂದ್ವಿ. ಇದಕ್ಕೆ ನಾನು ಇವಾಗ ಒಂದು ಕೆ ಜಿ ಇದೆ. ಈಗ ಒಂದು ಕೆ ಜಿ ನಾನು ಮಸಾಲ ತೆಗಿತಿದ್ದೀನಿ. ಅಂದರೆ ಮಸಾಲ ನಾನು ಸ್ವಲ್ಪ ಜಾಸ್ತಿನೇ ತೆಗಿತಿದ್ದೀನಿ ಒಂದು ಕೆ ಜಿಗಿಂತ ಕೂಡ ಜಾಸ್ತಿ.
ನಾನು ಮಸಾಲ ಸ್ವಲ್ಪ ಜಾಸ್ತಿ ಯಾವಾಗಲೂ ಅಷ್ಟೇ ಒಂದು ತೆಂಗಿನಕಾಯಿದು ಮಸಾಲೆ ತೆಗೆದು ಫ್ರಿಜ್ಜಲ್ಲಿ ಇಡ್ತೇನೆ. ನನಗೆ ನಾಳೆಗೆ ಬೇಕಲ್ವಾ, ಡೈಲಿ ಡೈಲಿ ಮಸಾಲೆ ಗ್ರೈಂಡ್ ಮಾಡ್ಲಿಕ್ಕೆ ಆಗಲ್ಲ, ಸ್ವಲ್ಪ ಬ್ಯುಸಿ ಇರ್ತೀನಿ. ಹಾಗಾಗಿ ನಾನು ಎರಡು ದಿನದ ಇದು ಸಾರು. ಅಂದರೆ ಇವತ್ತಿದ್ದು ಮೀನಿದು ಬೇರೆ, ನಾಳೆ ಮೀನಿಗೆ ಬೇರೆ, ಆದರೆ ಒಂದೇ ಮಸಾಲ ನಾನು ಎರಡು ಮೀನಿಗೆ ನಾನು ಯೂಸ್ ಮಾಡ್ತೀನಿ. ಈಗ ನೋಡಿ, ಎರಡು ಟೇಬಲ್ ಸ್ಪೂನು ಕೊತ್ತಂಬರಿ ಇದೆ, ಕಾಲು ಟೇಬಲ್ ಕಾಲು ಟೀ ಸ್ಪೂನು ಮೆಂತ್ಯ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನು ಕಾಳು ಮೆಣಸು, ಸ್ವಲ್ಪ ಅರಿಶಿಣ. ಈಗ ನೋಡಿ ಒಂದು ಐದಾರು ಇದು ಬೆಳ್ಳುಳ್ಳಿ, ಒಂದು ನೀರುಳ್ಳಿ, ಸ್ವಲ್ಪ ಹುಳಿ ಹುಳಿ ಸ್ವಲ್ಪ ಜಾಸ್ತಿನೇ ಬೇಕಿದೆ ಮೀನಿಗೆ, ಹುಳಿ ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ದಕ್ಕೆ ಹುಳಿ.
ಇಲ್ಲಿ ನೋಡಿ ನಾನು
ನಾನು ಒಂದು ಹತ್ತು ಹದಿನೈದು ಬೆಡಗಿ ಮೆಣಸು ತೊಗೊಂಡಿದ್ದೀನಿ. ಇದು ಮೆಣಸು ಅಂದರೆ ಸ್ವಲ್ಪ ಖಾರ ಇಲ್ಲ, ಚಪ್ಪೆನೇ ಉಂಟು, ಹಾಗಾಗಿ ಇನ್ನು ಸ್ವಲ್ಪ ಖಾರದ ಮೆಣಸು ಒಂದು ಹದಿನೈದು ತೊಗೊಂಡಿದ್ದೀನಿ. ಒಂದು ಹದಿನೈದು ಬೆಡಗಿ ಮೆಣಸು, ಇದು ಎರಡು ಕೂಡ ಅದಕ್ಕೆ ಹಾಕಿ ನಾನು ಗ್ರೈಂಡ್ ಮಾಡ್ತೀನಿ. ಮತ್ತು ಒಂದು ತೆಂಗಿನಕಾಯಿ, ಒಂದು ಇಡೀ ತೆಂಗಿನಕಾಯಿ ನಾನು ತೊಗೊಂಡಿದ್ದೀನಿ. ಈಗ ನಾನು ಇದನ್ನ ಗ್ರೈಂಡರಿಗೆ
ಗ್ರೈಂಡರಿಗೆ ಹಾಕ್ತಿದ್ದೇನೆ ಎಲ್ಲ ಮಸಾಲವನ್ನು. ಮಿಕ್ಸಿಲಿ ಅಂದರೆ ಅಷ್ಟು ನನ್ನ ಮಿಕ್ಸಿಲಿ ಅಷ್ಟು ನೈಸ್ ಆಗಲ್ಲ, ಇದು ಮೀನಿಗೆಲ್ಲ ಸ್ವಲ್ಪ ನೈಸ್ ಬೇಕಲ್ವಾ, ಅದಕ್ಕೆ ನಾನು ಗ್ರೈಂಡರನ್ನೇ ಯೂಸ್ ಮಾಡಿಬಿಡ್ತೀನಿ. ನೋಡಿ ಎಲ್ಲ ಹಾಕ್ತಿದ್ದೀನಿ ಇವಾಗ. ನೋಡಿ ಮಸಾಲ ಸಣ್ಣ ಆಯ್ತು ಈಗ, ಸಾಕು ಸಣ್ಣ ಆಗಿದೆ. ಈಗ ನಾನು ಗ್ರೈಂಡರ್ ಇದು ತೆಗಿತೀನಿ, ಕುದಿಲಿಕ್ಕೆ ಇಡ್ತೇನೆ.
ಸಾರು
ಈಗ ನಾನು ಮೀನು ಸಾರು ಕುದಿಲಿಕ್ಕೆ ಇಡುವಾಗ ಒಂದು ತುಂಡು ಶುಂಠಿ ತೊಗೊಂಡಿದ್ದೀನಿ, ಒಂದು ಮೂರು ಕಾಯಿ ಮೆಣಸು, ಒಂದು ಮೂರು ಬಿಂಬುಲಿ, ಬಿಂಬುಲಿ ಹೇಳ್ತೀವಿ ಇಲ್ಲಿ ನಾವು. ಬಿಂಬುಲಿ ಅಂದರೆ ನೋಡಿ ಈ ರೀತಿ ಇರುತ್ತೆ. ಇದು ನಾನು ಮೂರು ತೊಗೊಂಡಿದ್ದೀನಿ. ಯಾಕೆ ಮೂರು ತೊಗೊಂಡಿದ್ದೀನಿ ಅಂದರೆ ಹುಳಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಹಾಗಾದ್ರೆ ಜಾಸ್ತಿ ಹಾಕಿದರೆ ಹುಳಿ ಆಗುತ್ತೆ, ಅದಕ್ಕೆ ನಾನು ಮೂರೇ ತೊಗೊಂಡಿದ್ದೀನಿ. ನಿಮಗೆ ಜಾಸ್ತಿ ಹಾಕಬೇಕಂದ್ರೆ ಹುಳಿ ಸ್ವಲ್ಪ ಕಡಿಮೆ ಹಾಕಿ ಇದು ಬಿಂಬುಲಿ ಒಂದು ಒಂದು ಏಳೆಂಟು ಹಾಕಿ, ತುಂಬ ಚೆನ್ನಾಗುತ್ತೆ ಈ ಬಿಂಬುಲಿ ಹಾಕಿದರೆ. ಇದನ್ನ ಹಾಕ್ತಿದ್ದೀನಿ ನಾನೀಗ. ಸಾರು ಇಲ್ಲಿ ಕುದೀತಾ ಉಂಟು. ಈ ಟೈಮಲ್ಲಿ ನಾನು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತೀನಿ.
ಒಂದು ನೀರುಳ್ಳಿ ತೊಗೊಳ್ತೀನಿ ನಾನು. ನೋಡಿ, ಒಗ್ಗರಣೆಗೆ ನಾನು ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಇದು ತೆಂಗಿನೆಣ್ಣೆ, ನಿಮಗೆ ಯಾವ್ದು ಎಣ್ಣೆ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಹಾಕ್ತು ಹಾಕ್ತಿದ್ದೀನಿ ನೋಡಿ ಇಲ್ಲಿ. ಸ್ವಲ್ಪ ಒಂದು ನೀರುಳ್ಳಿ ತೊಗೊಂಡಿದ್ದೀನಿ ನಾನಿಲ್ಲಿ. ಇದು ಸಾರು ಚೆನ್ನಾಗಿ ಕುದೀತಾ ಇದೆ. ನಾ ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ತೀನಿ. ನಾವು ಆವಾಗಲೇ ಸ್ವಲ್ಪ ಉಪ್ಪು ಹಾಕ್ತೀನಿ, ನಾನು ವೀಡಿಯೋ ತೋರಿಸಿಕ್ಕಾಗಲಿಲ್ಲ. ಈಗ ಸ್ವಲ್ಪ ಹಾಕ್ತಿದ್ದೀನಿ ಉಪ್ಪು. ನಿಮಗೆ ರುಚಿಗೆ ತಕ್ಕ ಹಾಕ್ಕೊಳ್ಳಿ ಉಪ್ಪು. ನೋಡಿ, ಮೀನು ಸಾರು ಇಷ್ಟು ದಪ್ಪ ಇರಬೇಕು, ತುಂಬ ತೆಳುವಾದರೆ ಚೆನ್ನಾಗಾಗಲ್ಲ. ನೋಡಿ, ಇಷ್ಟಿದ್ರೆ ಸಾಕು. ಈ ಟೈಮಲ್ಲಿ ನಾನು ಇದಕ್ಕೆ ಈಗ ತೊಳೆದಿಟ್ಟಿರುವಂತಹ ಮೀನು ಹಾಕ್ತಿದ್ದೀನಿ. ನಾನು ಇದಕ್ಕೆ ಉಪ್ಪು ಮತ್ತು ಅರಿಶಿಣ ಹಾಕಿ ಇಟ್ಟಿದ್ದೆ, ಇವಾಗ ನಾನು ಹಾಕ್ತಿದ್ದೀನಿ. ಇದು ನಾನು ನಾವು ತರುವಾಗಲೇ ಇದು ಕ್ಲೀನ್ ಮಾಡಿಸಿ, ಮಾರ್ಕೆಟಲ್ಲಿ ಕ್ಲೀನ್ ಮಾಡಿಸಿ ತಂದಿರೋ ಮೀನಿದು. ನಾನು ಇವಾಗ ಹಾಕ್ತಿದ್ದೀನಿ ಇದಕ್ಕೆ ಮೀನು ಸಾರಿಗೆ. ತುಂಬ ಚೆನ್ನಾಗುತ್ತೆ ಸಾರಿದು ಈ ಮೀನು. ನೀವೊಂದ್ಸಲ ನಿಮಗೆ ಸಿಕ್ಕಿದ್ರೆ ಟ್ರೈ ಮಾಡಿ ನೋಡಿ. ಇದು ಮೀನು ಕುದಿಯುವಾಗ ಸೌಟ್ ಹಾಕ್ಬಾರ್ದು. ನಾವು ಹೀಗೆ ನೋಡಿ, ಈ ಕೈ ಇಟ್ಕೊಂಡು ಹೀಗೆ ತಿರುಗಿಸ್ಬೇಕು. ಇಲ್ಲಾಂದರೆ ಸೌಟ್ ಹಾಕಿದ್ರೆ ಕಲಸುತ್ತೆ. ಸೌಟ್ ಹಾಕಿದ್ರು ಕೂಡ ಈ ರೀತಿ ಖಾಲಿ ಈ ರೀತಿ ಟಚ್ ಮಾಡಿ ಆಚೆ ಈಚೆ ಇದು ಮಾಡಬೇಕಷ್ಟೇ. ಮೀನೆಲ್ಲ ಕಲಸಿಬಿಡುತ್ತೆ ಸೌಟ್ ಹಾಕಿದರೆ, ಅದಕ್ಕೋಸ್ಕರ ಸೌಟ್ ಹಾಕ್ಬಾರ್ದು. ಒಗ್ಗರಣೆ ಕೂಡ ರೆಡಿ ಆಯಿತು. ನೀರುಳ್ಳಿ ಒಗ್ಗರಣೆ ಹಾಕ್ತಿದ್ದೀನಿ ನೋಡಿ. ಇಷ್ಟು ಚೆನ್ನಾಗಿ ಬ್ರೌನ್ ಆಗಬೇಕು ನೀರುಳ್ಳಿ, ಯಾವಾಗಲೇ ಟೇಸ್ಟ್ ಬರುತ್ತೆ ಸಾಂಬಾರು. ನೋಡಿ ಸಾಕು ಇಷ್ಟು. ನಾನೀಗ ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ನೋಡಿ ಸಾಂಬಾರು ಕುದೀತಾ ಇದೆ, ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ. ಸ್ವಲ್ಪ ಕುದ್ರೆ ಸಾಕು, ತುಂಬ ಕುದಿಯೋದು ಬೇಡ. ಇದು ಮೀನಲ್ವಾ, ಬೇಗ ಮೆತ್ತಗಾಗ್ಬಿಡುತ್ತೆ. ಗ್ಯಾಸ್ ಆಫ್ ಮಾಡ್ತಿದ್ದೆ ನಾನು. ಈ ಟೈಮಲ್ಲಿ ನಾನು ಒಗ್ಗರಣೆ ಮಾಡಿದ್ನಲ್ಲ ನೀರುಳ್ಳಿ, ಅದು ಇವಾಗ ಹಾಕ್ತಿದ್ದೀನಿ ನೋಡಿ. ನೋಡಿ, ಇಷ್ಟು ಒಗ್ಗರಣೆ ಮಾಡಿಬಿಟ್ರೆ ನಾವು ಊಟ ಮಾಡುವಾಗ ತೊಳಗೆ ಚೆನ್ನಾಗಾಗುತ್ತೆ. ಸಾಕು ಇಷ್ಟು ಮಾಡಿದರೆ. ನೋಡಿ ಈಗ ನನ್ನ ಸ ಮೀನು ಸಾರಾಗಿದೆ. ನೋಡಿ ಮೀನು ಸಾರಾಗಿದೆ. ನಾನೀಗ ಶುರು ಮಾಡ್ತಿದ್ದೀನಿ. ಹೀಗೆ ಮಾಡಿ ನೋಡಿ ಒಂದ್ಸಲ, ತುಂಬ ಚೆನ್ನಾಗುತ್ತೆ ಇದು ಸಾರು. ನೋಡಿ ಟ್ರೈ ಮಾಡಿ ನೋಡಿ ಕ್ಯಾಟ್ಲ ಮೀನು ಸಿಕ್ಕಿದ್ರೆ. ಈ ಮೀನು ಸಾರು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಇನ್ನೊಂದು ನಾನು ಒಳ್ಳೆ ರೆಸಿಪಿಯೊಂದಿಗೆ ಬರ್ತೀನಿ.